ವಿಧಾನಸಭೆಯಲ್ಲಿ ಕಲಾಪ ಆರಂಭವಾಗಿದೆ. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಬಾಣಂತಿಯರ ಸಾವಿನ ಸುದ್ದಿಯನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿದ್ದಾರೆ. ವಿಧಾನಸಭೆಯಲ್ಲಿ ಬಾಣಂತಿಯರ ಸಾವಿನ ಪ್ರಕರಣದ ಸದ್ದು, ಚರ್ಚೆಗೆ ಅವಕಾಶವನ್ನ ನೀಡುವಂತೆ ಆರ್ ಅಶೋಕ್ ಒತ್ತಾಯ ಮಾಡಿದ್ದಾರೆ. ರಾಜ್ಯದಲ್ಲಿ ನಿರಂತರವಾಗಿ ಬಾಣಂತಿಯರ ಸಾವು ಸಂಭವಿಸಿದೆ. ಕಾರಣ ಏನು ಅಂದ್ರೆ ಸರ್ಕಾರದ ನಿರ್ಲಕ್ಷ್ಯ. ಆ ನಿರ್ಲಕ್ಷ್ಯದಿಂದ ಸಾವು ಮುಂದುವರೆದಿದೆ ಅಂತ ಕಿಡಿಕಾರಿದ್ದಾರೆ. ತುರ್ತಾಗಿ ಚರ್ಚೆಗೆ ಅವಕಾಶ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ಹೌದು, ಬಾಣಂತಿಯರ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಪಕ್ಷ ನಾಯಕರು ಮತ್ತು ಬಿಜೆಪಿಯ ಶಾಸಕರು ಈ ವಿಚಾರದ ಚರ್ಚೆಯಾಗಬೇಕು, ಮುಂದೆಂದೂ ಇಂಥ ಘಟನೆಗಳು ಸಂಭವಿಸಬಾರದು ಅನ್ನೋದಾದ್ರೆ ಯಾವ ರೀತಿ ಕ್ರಮಕ್ಕೆ ಮುಂದಾಗಬೇಕು, ಸರ್ಕಾರದ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗಿದೆ ಅಂತ ಹೇಳಿ ಪ್ರಸ್ತಾಪಿಸಬೇಕು ಅಂದ್ರೆ ಚರ್ಚೆಗೆ ಅವಕಾಶ ಸಿಗಬೇಕು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ.
ಸದಸ್ಯರು
ಸನ್ಮಾನ್ಯ ಸಭಾಪತಿಯವರೇ, ವಿಧಾನಸಭೆಯಿಂದ ತಿದ್ದುಪಡಿಗಾಗಿ
उनका उस
ಬಾಣಂತಿಯರ ನಿರಂತರ ಸಾವು ಪ್ರಕರಣ ನಿಜಕ್ಕೂ ಕೂಡ ಆತಂಕದ ವಿಚಾರ. ನೋಡಿ, ಐವಿ ದ್ರಾವಣದಿಂದ ಆದಂತಹ ಪ್ರಕರಣ ಆದರೂ ಕೂಡ ಇಲ್ಲಿ ಬಹಳಷ್ಟು ಪ್ರಶ್ನೆಗಳಿದ್ದಾವೆ.
ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕರ್ನಾಟಕ ಸರಕು ಮತ್ತು ಸೇವೆಗಳ ತೆರಿಗೆ ಎರಡನೇ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಎರಡನೇ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕರ್ನಾಟಕ ರಾಜ್ಯ ವಿಶ್ವವಿದ್ಯಾಲಯಗಳ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಚಾಣಕ್ಯ ವಿಶ್ವವಿದ್ಯಾಲಯ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಕರ್ನಾಟಕ ಅಂತರ್ಜಲ ಅಭಿವೃದ್ಧಿ ಮತ್ತು ನಿರ್ವಹಣೆಯ ವಿನಿಯಮನ ಹಾಗೂ ನಿಯಂತ್ರಣ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಈ ಕಲ್ಕತ್ತಾದ ಒಂದು ಕಂಪನಿಯಿಂದ ಮೆಡಿಸಿನ್ ಬರ್ತಾ ಇದ್ರೂ ಕೂಡ ಅದರ ಗುಣಮಟ್ಟವನ್ನು ಪರೀಕ್ಷಿಸುವಲ್ಲಿ ವೈದ್ಯಾಧಿಕಾರಿಗಳು ಅಥವಾ ಆಡಳಿತ ಸರ್ಕಾರ ವಿಫಲವಾಯ್ತಾ ಅಂತ ಆರೋಗ್ಯ ಇಲಾಖೆ ಏನು ಮಾಡ್ತಾ ಇದೆ? ಸರಣಿ ಸಾವು ಸಂಭವಿಸಿದ ಸಂದರ್ಭದಲ್ಲೂ ಕೂಡ ಮುಂದೆಂದೂ ಇಂಥ ಘಟನೆಗಳು ಸಂಭವಿಸಬಾರದು ಅನ್ನೋದಾದ್ರೆ ಯಾವ ರೀತಿಯ ಕ್ರಮಕ್ಕೆ ಮುಂದಾಗಬೇಕು, ಅದನ್ನ ಮಾಡಿದ್ಯಾ ಇಲ್ವಾ ಅನ್ನುವಂಥ ಪ್ರಶ್ನೆ. ಹಾಗಾಗಿ ಇವತ್ತು ಸದನದಲ್ಲಿ ಬಾಣಂತಿಯರ ಸಾವಿನ ಕುರಿತಂತೆ ಚರ್ಚೆಯಾಗಬೇಕು ಅಂತ ಬಿಜೆಪಿ ನಾಯಕರು ಪಟ್ಟು ಹಿಡಿದಿದ್ದಾರೆ.
ಸದಸ್ಯರೆಲ್ಲ ಕೂಡ ಬಂದಿದ್ದಾರೆ ನೋಡಿ.
ಮಾನ್ಯ ಸಭಾಪತಿಯವರೇ, ಮಾನ್ಯ ಶಾಸಕರಾದ ಶ್ರೀ ಶ್ರೀ ಕೆ ಎಸ್ ನವೀನ್ ಅವರು ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು.
ಇದು ಏಕವ್ಯಕ್ತಿ ಸರ್ಕಾರ, ಕೃಷ್ಣ ಬೈರೇಗೌಡರು ಒಬ್ಬರೇ ಏಕಪಾತ್ರ ಅಭಿನಯ. ರಾತ್ರಿ ಒಂದು ಗಂಟೆ ತನಕ ಅವರೇ, ಬೆಳಿಗ್ಗೆ ಹತ್ತು ಗಂಟೆ.
ಸರಣಿ ಸಾವುಗಳು ಸಂಭವಿಸಿತ್ತು. ಈ ಸಾವಿಗೆ ಸಂಬಂಧಪಟ್ಟಂತೆ ಸದನದಲ್ಲಿ ಸೂಕ್ತ ರೀತಿಯ ಚರ್ಚೆ ಆಗಬೇಕು ಅನ್ನುವಂತಹ ಆಗ್ರಹಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ನೋಡಿ, ಕಲ್ಕತ್ತಾದ ಒಂದು ಕಂಪನಿಯಿಂದ ಬಂದಂತಹ ಮೆಡಿಸಿನ್ ಅಂದ ಸಂದರ್ಭದಲ್ಲಿ ಆ ದ್ರಾವಣ ಅಂದಾಗ ಗುಣಮಟ್ಟದ ಪರೀಕ್ಷೆ ಅನ್ನೋದನ್ನು ಮಾಡೋದ್ರಲ್ಲಿ ವೈದ್ಯಾಧಿಕಾರಿಗಳು ವಿಫಲ ಆದರು. ಯಾವುದೇ ಮೆಡಿಸಿನ್ ಇರ್ಬೋದು, ಯಾವುದೇ ಪ್ರಕ್ರಿಯೆಗಳಿರ್ಬೋದು, ಟೆಂಡರ್ನಿಂದಲೇ ನಡೆಯುವಂಥದ್ದು. ಈಗ ಈ ಮಟ್ಟಿಗೆ ಸರಣಿ ಸಾವುಗಳು ಸಂಭವಿಸಿದೆ ಅನ್ನೋದಾದರೆ ವೈದ್ಯಾಧಿಕಾರಿಗಳು, ಆರೋಗ್ಯ ಇಲಾಖೆಗಳು ಯಾವ ರೀತಿಯ ಕ್ರಮಕ್ಕೆ ಮುಂದಾಗಿದ್ದಾವೆ? ನೋಡಿ, ಬಳ್ಳಾರಿ ಪ್ರಕರಣ ಆಗ್ತಾ ಇದ್ದಂಥ ನಂತರದ ಸಂದರ್ಭದಲ್ಲೂ ಕೂಡ ರಾಯಚೂರಿನಲ್ಲಿ ಬಾಣಂತಿಯರ ಸಾವು ಸಂಭವಿಸುತ್ತೆ ಅನ್ನೋದಾದರೆ.
ಏನು ಬಳ್ಳಾರಿಯಲ್ಲಾದಂಥ ಅತ್ಯಂತ ನೋವಿನ ಘಟನೆಯ ಬಗ್ಗೆ ನಮ್ಮ ವಿರೋಧ ಪಕ್ಷದ ಮುಖಂಡರುಗಳು ಅದನ್ನ ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪನೆ ಮಾಡಿದ್ರು.
ಪರವಾಗಿ ಅವರ ಪರವಾಗಿ ನನ್ಗೆ ಗೊತ್ತಿದೆ, ಬರ್ತಿದ್ದಾರೆ, ಐದು ನಿಮಿಷದಲ್ಲಿ ಬರ್ತಾರೆ ಅವರು.
ಆ ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಶೂನ್ಯ ವೇಳೆಯಲ್ಲಿ ಬೇಡ, ಅದರ ಬೇರೆ ರೀತಿಯಲ್ಲಿ ಚರ್ಚೆ ಮಾಡಿ ನಾನು ಕೂಡ ಒಂದು ಹೇಳಿಕೆಯನ್ನು ಕೊಡೋದಕ್ಕೆ ನಾನು ತಯಾರಾಗಿದ್ದೀನಿ ಅಂತ ಹೇಳಿದ ನಂತರ ಇವತ್ತು ಈ ಒಂದು ವಿಚಾರ ವಿಷಯದ ಬಗ್ಗೆ ಬಹಳ ಗಂಭೀರವಾದಂಥ ಮತ್ತು ಅತ್ಯಂತ ಸೂಕ್ಷ್ಮವಾದಂಥ ವಿಷಯದ ಬಗ್ಗೆ ತಾವು ಅವಕಾಶ ಮಾಡಿಕೊಟ್ಟಿದ್ದೀರಾ.
ಎಲ್ಲ ಇಲ್ಲಿದ್ದಾರೆ, ನಾನು ನೋಡಿದೆ. ಅಲ್ಲ, ಇಲ್ಲೇ ಇದ್ರು. ಈಗ ಏನ್ ಸಿಗ್ತಾರೆ? ಈಗ ನೋಡಿ, ಎಷ್ಟು ಸದಸ್ಯರೆಲ್ಲ ಎಷ್ಟು ಸದಸ್ಯರೆಲ್ಲ ಕೂಡ ಬಂದಿದ್ದಾರೆ ನೋಡಿ.
ನಿಮಗೆ ನನ್ನ ಧನ್ಯವಾದಗಳನ್ನು ಹೇಳಿ, ಇವತ್ತು ಏನು
ಎಲ್ಲ ಕಾಲಿಂಗ್ ಅಟೆನ್ಷನ್ ಅವರೇ.
ಬಳ್ಳಾರಿಯ
ನಾನು ಎಲ್ಲಿ ಕೇಳಿ,
ಸಂಭವಿಸಿದ ತಾಯಂದಿರ ಒಂದು
ಎಲ್ಲ ಅವರೇ ನಡೆಸೋದು. ನಿಮ್ಮ ಶಾಸಕರಿಗೆ ಕೇಳಿ, ಎಲ್ಲ ಶಾಸಕರಿಗೆ.
ಘಟನೆಗಳಾಯಿತು, ಮರಣದ ಘಟನೆಗಳಾಯಿತು, ಅದರ ಕುರಿತು ಒಂದು ಹೇಳಿಕೆಯನ್ನ ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ.
ಆರು ಸಚಿವರು
ಅದರ ಕಾಪಿಗಳನ್ನು ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.